ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಕೆಲವು ಗಿಡಗಳನ್ನ ಮತ್ತು ಕಟ್ಟಿಂಗ್ಗಳನ್ನ ನೀರಲ್ಲಿ ಇಟ್ಬಿಟ್ಟು ಬೇರು ಬರೆಸ್ಬೋದು, ಅದು ಯಾವ್ಯಾವ ಗಿಡಗಳು ಅನ್ನೋದನ್ನು ಹೇಳ್ತೀನಿ. ಹಾಗೆ ನೀರಲ್ಲಿ ಬೆಳೆಯುವಂಥ ಪ್ಲ್ಯಾಂಟ್ಸ್ ಅಥವಾ ಕಟ್ಟಿಂಗ್ ಆಗಿರ್ಬೋದು, ಬೆಳೆಸೋದಕ್ಕೆ ಇವಾಗ ಸಮ್ಮರಲ್ಲಿ ಬೆಸ್ಟ್ ಟೈಮ್ ಇರುತ್ತೆ. ವಿಂಟರ್ ಸೀಸನ್ ಮತ್ತು ಮಳೆಗಾಲದಲ್ಲಿ ಅಷ್ಟು ಬೇಗ ರೂಟ್ಸ್ ಬರಲ್ಲ. ಇವಾಗ ಸಮ್ಮರಲ್ಲಾದರೆ ತುಂಬ ಬೇಗ ರೂಟ್ಸ್ ಬರುತ್ತೆ. ನೀರಲ್ಲಿ ಬೆಳೆಯೋ ಪ್ಲ್ಯಾಂಟ್ಸಲ್ಲಿ ತುಂಬ ಪಾಪ್ಯುಲರ್ ಆಗಿರುವಂಥದ್ದು, ಎಲ್ರಿಗೂ ಗೊತ್ತಿರುವಂಥ ಪ್ಲ್ಯಾಂಟ್ ಅಂದರೆ ಮನಿ ಪ್ಲ್ಯಾಂಟ್. ಈ ಮನಿ ಪ್ಲ್ಯಾಂಟ್ನ ಸಾಮಾನ್ಯವಾಗಿ ಎಲ್ಲರೂ ನೀರಲ್ಲಿ ಬೆಳೆಯೋಕ್ಕೆ ಟ್ರೈ ಮಾಡಿರ್ತಾರೆ. ಈ ಮನಿ ಪ್ಲ್ಯಾಂಟ್ ಗಿಡ ಬರೀ ನೋಡೋಕ್ಕಷ್ಟೇ ಚೆನ್ನಾಗಿ ಕಾಣಿಸೋದಲ್ದೇ ಇದು ಏರ್ ಪ್ಯೂರಿಫೈ ಕೂಡ ಮಾಡುತ್ತೆ. ಮನೆ ಒಳಗಡೆ ಇರೋ ಗಾಳಿನ ಶುದ್ಧ ಮಾಡುತ್ತೆ. ಹಾಗಾಗಿ ತುಂಬ ಜನ ಮನಿ ಪ್ಲ್ಯಾಂಟ್ನ ಮನೆ ಒಳಗಡೆ ಬೆಳೆಯೋಕ್ಕೆ ಇಷ್ಟಪಡ್ತಾರೆ. ಮನಿ ಪ್ಲ್ಯಾಂಟ್ ಕಟ್ಟಿಂಗ್ಗಳನ್ನ ನೀರಲ್ಲಿ ಹಾಕಿಟ್ಮೇಲೆ ಸ್ವಲ್ಪ ದಿನಕ್ಕೆ ಅದರಲ್ಲಿ ಬೇರುಗಳು ಬರೋಕ್ಕೆ ಶುರುವಾಗುತ್ತೆ. ಒಂದೊಂದು ಸಲ ಇದರಲ್ಲಿ ಬೇರುಗಳು ಚೆನ್ನಾಗೇ ಇರುತ್ತೆ, ಎಷ್ಟು ತಿಂಗಳಾದರೂ ಹೀಗೆ ಇರುತ್ತೆ. ಒಂದೊಂದು ಸಲ ಏನಾಗುತ್ತೆ, ಇದರಲ್ಲಿ ಕೆಳಗಡೆಯಿಂದ ಕೊಳಿತಾ ಬರುತ್ತೆ. ಆವಾಗ ಏನು ಮಾಡಬೇಕು, ಈ ರೀತಿ ಕೊಳೆಯೋಕ್ಕೆ ಮುಂಚೆನೇ ಅದನ್ನು ಮಣ್ಣಿಗೆ ಚೇಂಜ್ ಮಾಡಬೇಕು. ಮಣ್ಣಿಗೆ ಹಾಕೋದು ಬೇಡ, ಮನೆ ಒಳಗಡೆ ನೀರಲ್ಲೇ ಬೆಳೀತಾ ಇರಲಿ ಅನ್ನೋದಾದರೆ ಕೆಳಗಡೆಯಿಂದ ಕೊಳ್ತಿರೋದನ್ನು ಕಟ್ ಮಾಡಿಬಿಟ್ಟು ತೆಗಿಬೇಕು. ಇದರಲ್ಲಿ ಗೆಣ್ಣುಗಳೆಲ್ಲಿದೆ ನೋಡಿಕೊಂಡು ಅದರಿಂದ ಕೆಳಗಡೆಗೆ ಕಟ್ ಮಾಡಬೇಕು. ಈ ಗೆಣ್ಣಿಂದ ಪುನಃ ಹೊಸದಾಗಿ ರೂಟ್ಸ್ ಬರೋಕ್ಕೆ ಶುರುವಾಗುತ್ತೆ. ಹೀಗೆ ಆ ಕಟ್ಟಿಂಗ್ ಕೊಳ್ತಾಗಲೆಲ್ಲ ಅದನ್ನು ನೋಡಿಬಿಟ್ಟು ಕಟ್ ಮಾಡಿಬಿಟ್ಟು ತೆಗಿತಾ ಇರಬೇಕು. ನೀರಲ್ಲಿ ತುಂಬ ಚೆನ್ನಾಗಿ ಬೆಳೆಯುವಂಥ ಇನ್ನೊಂದು ಗಿಡ ಯಾವುದು ಅಂದರೆ ಸ್ಪೈಡರ್ ಪ್ಲ್ಯಾಂಟ್ಸ್. ಇದು ಎಷ್ಟು ಚಿಕ್ಕ ಗಿಡನಾದರೂ ತೊಗೊಳ್ಳಿ ಅಥವಾ ಚಿಕ್ಕ ಪಪ್ಸ್ ಬೇಕಾದರೂ ತೊಗೊಳ್ಳಿ, ತುಂಬ ಚೆನ್ನಾಗಿ ಬೇರು ಕೊಡುತ್ತೆ. ಈ ಸ್ಪೈಡರ್ ಪ್ಲ್ಯಾಂಟ್ಸಲ್ಲಿ ಈ ರೀತಿ ಚಿಕ್ಕದಾಗಿ ಪಪ್ಸ್ ಅಂತ ಬೆಳೆದಿರುತ್ತೆ. ಇದನ್ನು ಕೂಡ ನೀವು ನೀರಲ್ಲಿ ಇಟ್ಬಿಟ್ಟು ಬೇರು ಬರೆಸಿ ಮಣ್ಣಿಗೆ ನೆಡಬಹುದು. ಸ್ಪೈಡರ್ ಪ್ಲ್ಯಾಂಟ್ಸ್ ಗಿಡಗಳು ಬೇರೆ ಎಲ್ಲ ಗಿಡಗಳಿಗಿಂತ ನೀರಲ್ಲಿ ತುಂಬ ಬೇಗ ಬೇರು ಕೊಡುತ್ತೆ. ನೆಕ್ಸ್ಟ್ ನೀರಲ್ಲಿ ತುಂಬ ಚೆನ್ನಾಗಿ ಬೆಳೆಯುವಂಥ ಇನ್ನೊಂದು ಗಿಡ ಯಾವುದು ಅಂದರೆ ಸಿಂಗೋನಿಯಂ. ಇವಾಗ ಹೊರಗಡೆ ತುಂಬ ಹೀಟ್ ಇರೋದ್ರಿಂದ ಎಲೆಗಳು ತುಂಬ ಬೇಗ ಸುಟ್ಟು ಹೋದಾಗಿರುತ್ತೆ. ಹಾಗಾಗಿ ಈ ಸಿಂಗೋನಿಯಂ ಗಿಡಗಳನ್ನ ನೀರಲ್ಲಿ ಇಟ್ಬಿಟ್ಟು ಮನೆ ಒಳಗಡೆ ಇಟ್ಟರೆ ಎಲೆಗಳು ತುಂಬ ಫ್ರೆಶ್ ಆಗಿರುತ್ತೆ. ಈ ಸಿಂಗೋನಿಯಂ ಗಿಡದಲ್ಲಿ ಕೂಡ ಬುಡದಿಂದ ತುಂಬ ಚಿಕ್ಕ ಚಿಕ್ಕ ಗಿಡಗಳು ಹುಟ್ಕೊಂಡಿರುತ್ತೆ. ಅದರಲ್ಲಿ ಒಂದೆರಡು ಗಿಡಗಳನ್ನ ನೀವು ತೆಗೆದುಬಿಟ್ಟು ನೀರೊಳಗೆ ಇಟ್ಕೋಬಹುದು. ಇಂಡೋರಲ್ಲಿ ಇಡಬೇಕಾದ್ರೆ ಆ ಗಿಡದ ಕಟ್ಟಿಂಗ್ಗಳನ್ನ ತೆಗೆದ್ಬಿಟ್ಟು ನಾನು ಈ ರೀತಿ ನೀರಲ್ಲಿ ಹಾಕಿಟ್ಕೊಳ್ತೀನಿ. ಈ ವಿಡಿಯೋದಲ್ಲಿ ತೋರಿಸಿರೋ ಎಲ್ಲ ಗಿಡಗಳನ್ನೂ ನಾನು ಮಣ್ಣಲ್ಲಿ ಕೂಡ ಹಾಕಿದ್ದೀನಿ. ನೀರಲ್ಲಿ ಬೆಳೆಸೋ ಗಿಡಗಳದ್ದು ಒಂದು ಬೆನಿಫಿಟ್ ಏನು ಅಂದರೆ, ನಾವು ಮೂರ್ನಾಲ್ಕು ದಿನ ಮನೆಯಿಂದ ಹೊರಗಡೆ ಹೋಗಿರ್ತೀವಿ. ಆವಾಗ ಪಾಟಲ್ಲಿರೋ ಗಿಡಗಳಿಗಾದರೆ ಈ ಸಮ್ಮರಲ್ಲಿ ನಾವು ಡೈಲಿ ನೀರು ಹಾಕಲೇಬೇಕಾಗತ್ತೆ. ಆದರೆ ನೀರಲ್ಲಿರೋ ಗಿಡಗಳ ಬಗ್ಗೆ ಟೆನ್ಷನ್ ಇರೋಲ್ಲ. ಒಂದು ವಾರ ನೀರು ಚೇಂಜ್ ಮಾಡದೆ ಹೋದರೂ ಕೂಡ ಒಂದೊಂದು ಸಲ ಏನು ಪ್ರಾಬ್ಲಮ್ ಆಗಲ್ಲ.
ಇದು ಸಿಂಗೋನಿಯಮ್ಮಲ್ಲೇ ಮಿನಿಯೇಚರ್ ವೆರೈಟಿ. ಈ ಗಿಡಗಳು ಸ್ಟರ್ಡಿಯಾಗಿ ನಿಲ್ಲಿ ಅಂತ ನಾನು ಇದಕ್ಕೆ ಲೇಖಾ ಬಾಲ್ಸ್ನ ಹಾಕಿದ್ದೀನಿ. ನೀವು ಯಾವುದೇ ಕಂಟೈನರ್ ತೊಗೊಂಡ್ರೂ ಒಂದೊಂದು ಸಲ ಗಿಡಗಳು ಸ್ಟ್ರೈಟಾಗಿ ನಿಂತ್ಕೊಳ್ಳಲ್ಲ, ಆ ಕಂಟೈನರಿಂದ ಸೈಡಿಗೆ ಬಿದ್ದು ಹೋಗ್ತಾ ಇರುತ್ತೆ. ಆವಾಗ ನೀವು ಈ ರೀತಿ ಲೇಖಾ ಬಾಲ್ಸ್ ಹಾಕ್ಬೋದು ಅಥವಾ ಸ್ಟೋನ್ಸ್ ಕೂಡ ಇಡಬಹುದು. ಗ್ಲಾಸ್ ಕಂಟೈನರ್ಗಳಲ್ಲಿ ಇಟ್ಟಾಗ ಪೆಬಲ್ಸ್ನ ಮತ್ತು ಸ್ಟೋನ್ಸ್ನ ನೀವು ಯೂಸ್ ಮಾಡಿಕೊಂಡು ಆ ಗಿಡಗಳನ್ನ ಸ್ಟರ್ಡಿಯಾಗಿ ನಿಲ್ಲಿಸ್ಕೋಬಹುದು. ಯಾವುದೇ ರೀತಿ ಸ್ಟೋನ್ಸ್ನ ತಳಕ್ಕೆ ಹಾಕಿಬಿಟ್ಟು ಗಿಡಗಳನ್ನ ಗಟ್ಟಿಯಾಗಿ ನಿಲ್ಲಿಸ್ಕೋಬಹುದು. ಸಿಂಗೋನಿಯಮಲ್ಲಿ ಎಲ್ಲ ವೆರೈಟೀಸ್ನು ನೀರೊಳಗೆ ಹಾಕಿಬಿಟ್ಟು ಬೆಳಿಬಹುದು. ನನ್ನ ಹತ್ರ ಸಿಂಗೋನಿಯಂ ಗಿಡಗಳು ಜಾಸ್ತಿ ಇದ್ದಿದ್ದರಿಂದ, ತುಂಬ ಗಿಡಗಳು ಪಾಟಲ್ಲಿ ಇದ್ದಿದ್ದರಿಂದ ಅದರಲ್ಲಿ ಕೆಲವು ಗಿಡಗಳನ್ನ ನಾನು ಈ ರೀತಿ ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಸ್ನೇಕ್ ಪ್ಲ್ಯಾಂಟ್ ಅಥವಾ ಸೆನ್ಸೋವೇರಿಯಾ ಪ್ಲ್ಯಾಂಟ್. ಇದರಲ್ಲಿ ಒಂದು ಎಲೆನ ಕಟ್ ಮಾಡಿಬಿಟ್ಟು ಕೂಡ ನೀರಲ್ಲಿ ಇಟ್ಬಿಟ್ಟು ಬೇರು ಬರ್ಸ್ಬೋದು. ಈ ಸ್ನೇಕ್ ಪ್ಲ್ಯಾಂಟಲ್ಲಿ ಈ ರೀತಿ ವೇರಿಗೇಟೆಡ್ ಇರೋ ಎಲೆಗಳಾಗಿರ್ಬೋದು ಅಥವಾ ಉದ್ದ ಇರೋಂಥದ್ದು, ಶಾರ್ಟ್ ಇರೋಂಥದ್ದು, ಯಾವುದೇ ವೆರೈಟಿ ಗಿಡಗಳನ್ನ ನೀವು ನೀರಲ್ಲಿ ಇಟ್ಬಿಟ್ಟು ಬೆಳೆಸಬಹುದು. ಜಿಸಿ ಪ್ಲ್ಯಾಂಟ್ನ ಒಂದು ಎಲೆಯಿಂದನೂ ಬೇರು ಬರ್ಸ್ಬಿಟ್ಟು ಬೆಳೆಸ್ಬೋದು. ಅದನ್ನು ನಾನು ಕೋಕೋಪೀಟಲ್ಲಿ ಬೆಳೆಸೋದನ್ನು ತೋರಿಸಿದ್ದೆ. ಮಣ್ಣಲ್ಲಿ ನೆಟ್ಟಾಗ ಹೇಗೆ ಮಣ್ಣೊಳಗೆ ಬಲ್ಬ್ಸ್ ರೀತಿ ಬರುತ್ತೆ, ಅದೇ ರೀತಿ ಕೋಕೋಪೀಟಲ್ಲಿ ನೆಟ್ಟಾಗ ಅಥವಾ ನೀರಲ್ಲಿಟ್ಟಾಗ ಕೂಡ ಅದೇ ರೀತಿ ಬಲ್ಬ್ಸ್ ರೀತಿಯೇ ಬೆಳೆಯುತ್ತೆ. ಫಿಲೋಡೆಂಡ್ರಾನ್ ಗಿಡನ ಕೂಡ ನೀರಲ್ಲಿ ಬೆಳೆಸ್ಬೋದು. ನಾನಿಲ್ಲಿ ಮಾಸ್ಟಿಕ್ಕಿಗೆ ಹಬ್ಸಿದ್ದೀನಲ್ಲ, ಇದರಲ್ಲಿ ಚಿಕ್ಕ ಚಿಕ್ಕ ಗಿಡಗಳು ಬರ್ತಾ ಇರತ್ತೆ. ಆ ಚಿಕ್ಕ ಗಿಡಗಳನ್ನ ತೆಗೆದ್ಬಿಟ್ಟು ನಾನು ನೀರಲ್ಲಿ ರೂಟ್ಸ್ ಬರ್ಸೋದಕ್ಕೆ ಹಾಕ್ತೀನಿ. ನೀರಲ್ಲಿ ಚೆನ್ನಾಗಿ ಬೇರು ಬಂದಮೇಲೆ ಅದನ್ನು ನಾನು ಪುನಃ ಮಣ್ಣಿಗೆ ಹಾಕ್ಬಿಟ್ಟು ಮಾಸ್ಟಿಕ್ಕಿಗೆ ಹಬ್ಬಿಸ್ತೀನಿ. ನೀರೊಳಗಿಟ್ಟು ಬೇರು ಬರ್ಸೋದಿದೆಯಲ್ಲ, ಇದು ತುಂಬ ಈಸಿ ಮೆಥಡ್ ಅನ್ಸುತ್ತೆ ನನಗೆ. ಹಾಗಾಗಿ ಇವೆಲ್ಲ ಗಿಡಗಳನ್ನ ನಾನು ಫಸ್ಟು ನೀರೊಳಗಿಟ್ಟು ಬೇರು ಬಂದಮೇಲೆ ನಾನು ಮಣ್ಣಿಗೆ ಹಾಕ್ತೀನಿ. ಸಮ್ಮರಲ್ಲಿ ಈ ರೀತಿ ನೀರೊಳಗಿಟ್ಬಿಟ್ಟು ಬೇರು ಬರ್ಸೋದಿದೆಯಲ್ಲ, ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ನೀರೊಳಗೆ ಇರೋದ್ರಿಂದ ಗಿಡಗಳು ಕೂಡ ಬಾಡಲ್ಲ. ಆಗ್ಲೋ ನಿಮ್ಮ ಹಾಗೆ ಇನ್ನೂ ಕೆಲವು ಇಂಡೋರ್ ಪ್ಲ್ಯಾಂಟ್ಗಳನ್ನ ಈ ರೀತಿ ನೀರಲ್ಲಿ ಇಟ್ಬಿಟ್ಟು ಬೆಳೆಸ್ಬೋದು. ಇವಾಗ ಸ್ಟೆಮ್ ಸಾಫ್ಟ್ ಇರೋ ಅಂಥ ಗಿಡಗಳು ಯಾವ್ಯಾವುದು ಅಂತ ನೋಡಿದ್ದಾಯಿತು. ಇನ್ನು ಹಾರ್ಡ್ ಸ್ಟೆಮ್ ಇರೋ ಅಂಥ ಗಿಡಗಳು ಯಾವ್ಯಾವುದು ನಾನು ನೀರಲ್ಲಿ ಇಟ್ಬಿಟ್ಟು ಬೆಳೆಸ್ಬೋದು ಅಂತ ನೋಡೋಣ. ಡ್ರೆಸ್ಸಿನಾದಲ್ಲಿ ಸಾಂಗ್ ಆಫ್ ಇಂಡಿಯಾ ಅಂತ ಇದ್ರ ಕಟ್ಟಿಂಗ್ನ ನಾನು ಯಾವಾಗಲೂ ಈ ರೀತಿ ಕಟ್ ಮಾಡಿಬಿಟ್ಟು ನೀರೊಳಗೆ ಹಾಕಿಟ್ಕೊಳ್ತಾ ಇರ್ತೀನಿ. ಇದನ್ನು ನೀರೊಳಗಿಟ್ಟಾಗ ರೂಟ್ಸ್ ತುಂಬ ಚೆನ್ನಾಗಿ ಬರುತ್ತೆ. ಗಿಡದ ಎಲೆಗಳು ತುಂಬ ಕಲರ್ಫುಲ್ ಆಗಿರೋದ್ರಿಂದ ಬಾಟಲ್ಗೆ ಹಾಕಿ ಈ ರೀತಿ ಇಟ್ಕೊಳ್ಳೋದ್ರಿಂದ ನೋಡೋಕ್ಕೆ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಕ್ರೋಟಾನ್ಸ್, ತುಂಬ ಬ್ಯೂಟಿಫುಲ್ ಆಗಿರೋ ಫಾಲೇಜಸ್ಗೆ ಹೆಸರಾಗಿರೋ ಅಂಥ ಗಿಡ ಇದು.
ಈ ಕ್ರೋಟನ್ಸ್ ಗಿಡದ್ದು ಕಟ್ಟಿಂಗ್ನ ತೆಗೆದು ನೀರಲ್ಲಿ ಹಾಕಿಟ್ಕೊಳ್ಳೋದ್ರಿಂದ ಸ್ವಲ್ಪ ದಿನ ಆದಮೇಲೆ ಇದರಲ್ಲಿ ಬೇರು ಬರೋಕ್ಕೆ ಶುರು ಆಗುತ್ತೆ. ಈ ಕ್ರೋಟನ್ ಕಟ್ಟಿಂಗ್ಗಳನ್ನ ಬೇರು ಬಂದಮೇಲೆ ಮಣ್ಣಲ್ಲಿ ನೆಡದೆ ಹೋದ್ರೂ ನೀರಲ್ಲೇ ಹಾಗೆ ಇಟ್ಟಿದ್ರೆ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೇ ರೀತಿ ಕಟ್ಟಿಂಗ್ಗಳನ್ನ ನೀರಲ್ಲಿಟ್ಟು ಬೆಳೆಸೋ ಅಂಥ ಗಿಡಗಳು ಇನ್ನೂ ಕೆಲವಿದೆ, ಅದರದ್ದೆಲ್ಲ ಹೆಸರುಗಳು ನನಗೆ ಸರಿಯಾಗಿ ಗೊತ್ತಿಲ್ಲ. ಈ ರೀತಿ ಕಟ್ಟಿಂಗ್ಗಳನ್ನ ಮತ್ತು ಪ್ಲ್ಯಾಂಟ್ಸ್ನ ನೀರಲ್ಲಿಟ್ಟು ಬೆಳೆಸಬೇಕಾದ್ರೆ ಯಾವ್ಯಾವ ವಿಷಯಗಳನ್ನ ಗಮನದಲ್ಲಿಟ್ಕೋಬೇಕು ಅನ್ನೋದನ್ನು ಹೇಳ್ತೀನಿ. ಫಸ್ಟ್ ಯಾವುದೇ ಕಟ್ಟಿಂಗ್ ಆಗಲಿ ಅಥವಾ ಪ್ಲ್ಯಾಂಟ್ ಆಗಲಿ ಅದರಲ್ಲಿ ಕೆಳಗಡೆ ಇರೋವಂಥ ಎಲೆಗಳನ್ನೆಲ್ಲ ತೆಗಿಬೇಕು. ಎಲೆಗಳು ನೀರಲ್ಲಿ ಮುಳುಗಬಾರ್ದು ಅಥವಾ ನೀರಿಗೆ ಟಚ್ ಆಗಬಾರ್ದು. ಎಲೆಗಳು ನೀರಲ್ಲಿ ಮುಳುಗಿದ್ರೆ ಏನಾಗುತ್ತೆ ಅನ್ನೋದು ನಿಮಗೆ ಗೊತ್ತು. ಆ ಎಲೆ ಕೊಳೆತ ಮೇಲೆ ಅದ್ರ ಪಕ್ಕದಲ್ಲಿರೋ ಸ್ಟೆಮ್ ಕೂಡ ಕೊಳಿತಾ ಬರುತ್ತೆ. ಹಾಗಾಗಿ ನೀರಲ್ಲಿ ಬರೀ ಸ್ಟೆಮ್ ಮಾತ್ರ ಇರಬೇಕು, ಎಲೆಗಳು ಟಚ್ ಆಗದೆ ಇರೋ ರೀತಿ ನೋಡ್ಕೋಬೇಕು. ನಾವೆಷ್ಟೇ ಕೆಳಗಿರೋ ಎಲೆಗಳನ್ನ ತೆಗೆದ್ರೂ ಕೆಲವು ಗಿಡಗಳಲ್ಲಿ ಏನಾಗುತ್ತೆ, ಈ ರೀತಿ ಸ್ಪೈಡರ್ ಪ್ಲ್ಯಾಂಟ್ಸ್ ಈ ರೀತಿ ಗಿಡಗಳಲ್ಲಿ ರೂಟ್ಸ್ ಪಕ್ಕನೇ ಎಲೆಗಳಿರುತ್ತೆ. ಆವಾಗ ಎಲೆಗಳು ನೀರಿಗೆ ಟಚ್ ಆಗೇ ಆಗುತ್ತೆ. ಆವಾಗ ನಾವು ಏನು ಮಾಡ್ಬೋದು, ಕಂಟೈನರ್ನೇ ನೋಡಿಬಿಟ್ಟು ತಗೋಬೇಕು. ಬರೀ ರೂಟ್ಸ್ ಮಾತ್ರ ನೀರೊಳಗೆ ಹೋಗೋ ಥರ ಇರಬೇಕು. ಆ ಕಂಟೈನರಿಂದ ಹೊರಗಡೆ ಎಲೆಗಳು ಬರೋ ರೀತಿ ಇರಬೇಕು. ಆ ರೀತಿ ಕಂಟೈನರ್ನೇ ನೋಡಿ ತಗೋಬೇಕು. ಬಾಯಿ ಅಗಲ ಇರೋವಂಥ ಕಂಟೈನರ್ ತಗೊಂಡಾಗ ಎಲ್ಲ ಎಲೆಗಳು ನೀರೊಳಗೆ ಮುಳುಗುತ್ತೆ. ಹಾಗಾಗಿ ಬೇರುಗಳು ಮಾತ್ರ ನೀರೊಳಗೆ ಹೋಗುವಂಥ ಕಂಟೈನರ್ನ ನೋಡಿ ತಗೋಬೇಕು. ಇನ್ನು ನೀರನ್ನು ಎಷ್ಟು ದಿನಕ್ಕೊಂದ್ಸಲ ಚೇಂಜ್ ಮಾಡ್ಬೋದು ಅಂತ ನೋಡೋದಾದರೆ ನಿಮ್ಮ ಮನೆಯಲ್ಲಿರೋ ನೀರು ಯಾವ ರೀತಿ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸಾಫ್ಟ್ ವಾಟರ್ ಆಗಿದ್ದರೆ ಒಂದು ವಾರ ಅಥವಾ ಹತ್ತು ದಿನ ತನಕ ನೀರನ್ನು ಚೇಂಜ್ ಮಾಡದೆ ಹೋದರೆ ಏನೂ ಆಗಲ್ಲ. ಆದರೆ ತುಂಬ ಹಾರ್ಡ್ ವಾಟರ್ ಆಗಿದ್ದರೆ ಎರಡು ದಿನಕ್ಕೊಂದ್ಸಲ ನೀರನ್ನು ಚೇಂಜ್ ಮಾಡಬೇಕಾಗತ್ತೆ. ತುಂಬ ಹಾರ್ಡ್ ವಾಟರ್ ಇರೋರು ಈ ನೀರಲ್ಲಿ ಬೆಳೆಯೋ ಅಂಥ ಗಿಡಗಳಿಗೆ ಆದಷ್ಟು ಫಿಲ್ಟರ್ ನೀರನ್ನ ಹಾಕೋದು ಒಳ್ಳೆಯದು. ನಮ್ಮನೆಯಲ್ಲಿ ಸಾಫ್ಟ್ ವಾಟರ್ ಆಗಿರೋದ್ರಿಂದ ನಾನು ಹತ್ತು ದಿನಕ್ಕೊಂದ್ಸಲ ಈ ನೀರನ್ನು ಚೇಂಜ್ ಮಾಡ್ತೀನಿ. ನೀರಲ್ಲಿಟ್ಟು ತುಂಬ ದಿನ ಆದಮೇಲೆ ಬೇರುಗಳು ತುಂಬ ಉದ್ದ ಬರೋಕ್ಕೆ ಶುರುವಾಗುತ್ತೆ. ಉದ್ದ ಬಂದಮೇಲೆ ಬೇರುಗಳು ಕಪ್ಪಾಗ್ತಾ ಬರುತ್ತೆ, ಕೊಳಿತಾ ಬರುತ್ತೆ. ನೀರು ಚೇಂಜ್ ಮಾಡುವಾಗಲೆಲ್ಲ ಈ ಬೇರುಗಳನ್ನ ಆದಷ್ಟು ತೊಳೆದ್ಬಿಟ್ಟೇ ಇಡಬೇಕು. ಅದ್ರ ಜೊತೆಗೆ ಎಲೆಗಳನ್ನೂ ಕೂಡ ತೊಳಿಬೇಕು. ಇಂಡೋರಲ್ಲಿ ಅಥವಾ ಹೊರಗಡೆ ನಾವು ಎಲ್ಲೇ ಇಟ್ಟಿದ್ರೂ ಕೂಡ ಇದರ ಎಲೆಗಳ ಮೇಲೆ ಧೂಳು ಕೂರ್ತಾನೆ ಇರುತ್ತೆ. ಹಾಗಾಗಿ ನಾವು ಒಂದು ಸಲ ವಾಶ್ ಮಾಡಿಬಿಟ್ಟೆ ಅದರೊಳಗೆ ಇಡಬೇಕು. ಬೇರುಗಳು ತುಂಬ ಉದ್ದ ಬಂದಿದ್ದರೆ ಅದನ್ನು ಕಟ್ ಮಾಡಿಬಿಟ್ಟು ಇಡ್ಬೋದು. ನೀರಲ್ಲಿ ಇಟ್ಟ ಮೇಲೆ ಅದರಲ್ಲಿ ಪುನಃ ಹೊಸದಾಗಿ ಬೇರುಗಳು ಬರೋಕ್ಕೆ ಶುರುವಾಗುತ್ತೆ.
ಕೆಲವರಿಗೆ ನೀರಲ್ಲಿ ಬೆಳೆಯೋದು ತುಂಬ ಕಷ್ಟ ಆಗ್ತಾ ಇರತ್ತೆ. ಎಷ್ಟು ಸಲ ಹಾಕಿದ್ರೂ ಪದೇ ಪದೇ ಗಿಡಗಳು ಸತ್ತೋಗ್ತಾ ಇರತ್ತೆ. ಆವಾಗ ನೀವೇನು ಮಾಡ್ಬೋದು, ನೀರಿಗೆ ಒಂದು ಚಿಟಿಕೆಯಷ್ಟು ಫಂಗಿಸೈಡನ್ನ ಹಾಕಬೇಕು. ಪ್ರತಿ ಸಲ ನೀರು ಚೇಂಜ್ ಮಾಡಬೇಕಾದ್ರೂ ಅಷ್ಟೇ ಸ್ವಲ್ಪ ಫಂಗಿಸೈಡನ್ನ ಹಾಕಿಡಲೇಬೇಕಾಗತ್ತೆ. ಇದರಿಂದ ಗಿಡಗಳು ಸಾಯೋ ಚಾನ್ಸಸ್ ಕಡಿಮೆ ಇರುತ್ತೆ. ಇನ್ನು ಲಾಸ್ಟಲ್ಲಿ ಈ ರೀತಿ ನೀರಲ್ಲಿ ಬೆಳೆಸೋ ಅಂಥ ಗಿಡಗಳಿಗೆ ನಾವು ಕಂಟೈನರ್ಗಳನ್ನ ಹೊರಗಡೆಯಿಂದ ತರಬೇಕಾಗಿಲ್ಲ. ಮನೆಯಲ್ಲಿ ಯೂಸ್ ಆಗದೆ ಇರೋ ಅಂಥ ಕಂಟೈನರ್ಗಳಲ್ಲೆಲ್ಲ ನಾನು ಹಾಕಿಟ್ಟಿದ್ದೀನಿ. ಇದರಲ್ಲಿ ನೀವು ನೋಡ್ಬೋದು, ಈ ಗ್ಲಾಸ್ ಜಗ್ ಒಂದು ಸೈಡ್ ಬ್ರೇಕ್ ಆಗಿದೆ. ಹಾಗಾಗಿ ನಾನು ಇದರಲ್ಲಿ ಸಿಂಗೋನಿಯಂ ಗಿಡಗಳನ್ನ ಹಾಕಿಟ್ಕೊಂಡಿದ್ದೀನಿ. ಹಾಗೆ ಹಾಳಾಗಿರೋ ಕೆಟಲ್ಗಳಲ್ಲಿ ಕೂಡ ಈ ನೀರಲ್ಲಿ ಬೆಳೆಯುವಂಥ ಗಿಡಗಳನ್ನ ಹಾಕಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಬಾಟಲ್ಗಳಿಗೆ ಪೇಂಟ್ ಮಾಡಿಬಿಟ್ಟು ಹಾಕಿಟ್ಕೊಂಡಿದ್ದೀನಿ. ಹಾಗೆ ಮಡಿಕೆಗಳಿಗೆ ಕೂಡ ಪೇಂಟ್ ಮಾಡಿಬಿಟ್ಟು ಹಾಕಿಟ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವಾಗ ಸಮ್ಮರ್ ಆಗಿರೋದ್ರಿಂದ, ತುಂಬ ಹೀಟ್ ಇರೋದ್ರಿಂದ ನೀವು ಯಾವುದೇ ಪ್ಲ್ಯಾಂಟ್ಸ್ನ ಮಣ್ಣಲ್ಲಿ ಹಾಕಿದರೆ ಬೇರು ಬರೋದು ತುಂಬ ಕಷ್ಟ. ಹಾಗಾಗಿ ನೀರಲ್ಲಿ ಬೆಳೆಯುವಂಥ ಗಿಡಗಳು ಯಾವುದಾದ್ರೂ ಇದ್ದರೆ ಅದನ್ನು ರೂಟ್ಸ್ ಬರ್ಸ್ಬೇಕು ಅಂತ ಇದ್ದರೆ ನೀವು ಇವಾಗ ನೀರಲ್ಲಿ ಇಟ್ಬಿಟ್ಟು ರೂಟ್ಸ್ ಬರ್ಸ್ಬೋದು. ಜೂನ್ ಅಷ್ಟರೊಳಗೆ ಅದರಲ್ಲಿ ಚೆನ್ನಾಗಿ ಬೇರು ಕೊಟ್ಟಿರುತ್ತೆ. ಆಮೇಲೆ ನೀವು ಮಣ್ಣಿಗೆ ತೆಗೆದು ಹಾಕ್ಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ thank you for watching.